ಹಾಸನ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಉಳಿಸಿಕೊಳ್ಳಲು ಈ ಬಾರಿಯ ಲೋಕಸಭಾ ಚುನಾವಣೆಯೇ ಕೊನೆಯ ಅವಕಾಶ ಎಂದು ಕಾಂಗ್ರೆಸ್ ಅಭ್ಯರ್ಥಿ ಶ್ರೇಯಸ್ ಪಟೇಲ್ ಹೊಳೆನರಸೀಪುರದಲ್ಲಿ ತಿಳಿಸಿದರು.
ಪಟ್ಟಣದ ಜಯಲಕ್ಷ್ಮಿ ರೈಸ್ ಮಿಲ್ ಆವರಣದಲ್ಲಿ ಏರ್ಪಡಿಸಲಾಗಿದ್ದ ತಾಲೂಕು ಕಾರ್ಯಕರ್ತರ ಸಭೆ ಮತ್ತು ಚುನಾವಣಾ ಪ್ರಚಾರದ ಸಭೆಯಲ್ಲಿ ಮಾತನಾಡಿ, ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಗೆಲುವು ಕಂಡರೆ ಮಾತ್ರ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಅಸ್ತಿತ್ವ ಉಳಿಯಲಿದೆ. ಈ ಬಾರಿ ಗೆಲುವು ನಿಶ್ಚಿತ. ಅಕಸ್ಮಾತ್ ಸೋತ್ರೆ ಇಡೀ ರಾಜ್ಯ, ರಾಷ್ಟ್ರಮಟ್ಟದ ನಾಯಕರು ಜಿಲ್ಲೆಯ ಹಣೆಬರಹ ಇಷ್ಟೇ ಎಂದು ನಿರ್ಲಕ್ಷಿಸುವುದು ಸಹಜ. ಪ್ರತಿಯೊಬ್ಬ ಕಾರ್ಯಕರ್ತರು ಕಾಂಗ್ರೆಸ್ ಅಭ್ಯರ್ಥಿ ಗೆಲ್ಲಿಸಲು ಶ್ರಮಿಸಿ. ನಾನು ಗೆದ್ದರೆ ಜಿಲ್ಲೆಗೆ ಮತ್ತು ನಿಮ್ಗಳಿಗೆ ನ್ಯಾಯ ದೊರಕಲಿದೆ. ನಾನು ಚುನಾವಣಾ ಪ್ರಚಾರದಲ್ಲಿ ವೈಯಕ್ತಿಕವಾಗಿ ಯಾರ ಬಗ್ಗೆಯೂ ಮಾತನಾಡುವುದಿಲ್ಲ. ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಜೊತೆಗೆ ದಳ ಮೈತ್ರಿ ಮಾಡಿಕೊಂಡಿದೆ. ಅವರು ಯಾವ ಪಕ್ಷದ ಜೊತೆಗೆ ಹೋಗ್ತಾರೋ ಆ ಪಕ್ಷವನ್ನ ರಾಜಕೀಯವಾಗಿ ಮುಗಿಸ್ತಾರೆ. ನಿಮ್ಮೊಟ್ಟಿಗೆ ನನ್ನ ಜೀವ ಇರುವವರೆಗೂ ಇರುತ್ತೇನೆ, ನನಗೆ ಒಮ್ಮೆ ಅವಕಾಶ ಮಾಡಿಕೊಡಿ ಅಂತ ಮನವಿಯನ್ನ ಮಾಡಿದ್ರು.
ನಿಮ್ಮೆಲ್ಲರ ಆಶೀರ್ವಾದ ಇರಬೇಕು. ನೀವು ಶ್ರೇಯಸ್ ಪಟೇಲ್ ಅಂತ ಕೆಲಸ ಮಾಡ್ಬೇಕು. ಸಮಾಜ ಅಭಾವ ಜಾಸ್ತಿ ಇದೆ. ಈಗ ಮೂವತ್ತು ದಿನ ಇದೆ, ಮೂವತ್ತು ಮೂವತ್ತೈದು ದಿನದಲ್ಲಿ ಲೋಕಸಭೆಗೆ ಚುನಾವಣೆನೇ ಮುಗ್ದೋಗ್ತದೆ. ನೀವೆಲ್ಲ ಒಗ್ಗಟ್ಟಾಗಿ ಶ್ರಮೆ ಮಾಡ್ಬೇಕು. ಇವತ್ತು ಈ ಸಲ ಮುಂದೆ ಮುಂಚೆ ವಿಧಾನಸಭೆಯಲ್ಲಿ ನಾನು ಊರ್ಗೂ ಭಾಷಣ ಮಾಡ್ತಾ ಇರ್ಬೇಕಾದ್ರೆ ನನಗೆ ಏನೋ ಒಂದು ಗಾಬರಿ ಇತ್ತು, ಏನಾಗುತ್ತೋ ಚುನಾವಣೆ, ಏನಾಗುತ್ತೋ ಏನಾಗುತ್ತೋ ಅಂತ ಮನ್ಸಲ್ಲಿ ಏನ್ ಅನ್ಕೊಂಡಿದ್ದೆ ಅದೇ ಆಗೋಯ್ತು. ಆದ್ರೆ ಈ ಚುನಾವಣೆ ನಾನು ಮನ್ಸಲ್ಲಿ ಅನ್ಕೊಂಡಿದ್ದೀನಿ, ನಾನು ಖಂಡಿತ ಗೆಲ್ತೀನಿ. ಇಡೀ ಜಿಲ್ಲೆ ಜನ ಗೆಲ್ಲಿಸ್ತಾರೆ. ಅದರಲ್ಲಿ ಹೊಳೆನರಸೀಪುರ ಕ್ಷೇತ್ರದ ಜನ ಅತಿ ಹೆಚ್ಚು ಮತ ಕೊಟ್ಟು ಕನಿಷ್ಠ ಒಂದು ಇಪ್ಪತ್ತೈದು ಸಾವಿರ ಮತಗಳನ್ನ ಲೀಡ್ ಕೊಡ್ಬೇಕಂತ ನಿಮ್ಮಲ್ಲಿ ಅಂಗುಲಾಚಿ ನಾನು ಬೇಡ್ಕೊಂತ ಇದ್ದೀನಿ. ನಮ್ಮ ವಿರೋಧಿಗಳು ಮಾತಾಡ್ತಾರೆ, ಸಾವಿರ ಮಾತಾಡ್ಲಿ, ತಲೆ ಕೆಡಿಸ್ಕೋಬೇಡಿ. ಮೂರು ನಿನ್ನೆ ನೋಡಿದೀನಿ, ಇವತ್ತು ಪತ್ರಿಕಾ ಮಾಧ್ಯಮದಲ್ಲಿ ಉತ್ತರ ಕೊಟ್ಟಿಗೆ ಯಾರೋ ಪಾಪ ಪತ್ರಿಕಾ ಮಾಧ್ಯಮದವ್ರು ಕೇಳಿ ಉತ್ತರಕ್ಕೆ ಕೊಟ್ಟಿದ್ದಾರೆ. ಮುನ್ನೂರ ಅರವತ್ತೈದು ದಿನ ಜನ ಜೊತೆ ಇರಲ್ಲ ಅಂತವ್ರ ಬಂದು ಇವತ್ತು ಚುನಾವಣೆ ನಿಂತ್ಕೋತಾರೆ ಅಂತ. ನಾನು ಮುನ್ನೂರ ಅರವತ್ತೈದು ದಿವಸ ಚುನಾವಣೆ ಜನ ಜೊತೆ ನಾನು ಅಟ್ಲೀಸ್ಟ್ ಹೊಳೆನರಸೀಪುರದಲ್ಲಾದ್ರೂ ಇರ್ತೀನಿ. ಇವ್ರು ಐದು ವರ್ಷ ಸಂಸದರಾಗಿ ಐದು ದಿನಾನೂ ಹೊಳೆನರಸೀಪುರದಲ್ಲಿ ಇರಲಿಲ್ಲ, ಇಡೀ ಜಿಲ್ಲೆಲೇ ಇರಲಿಲ್ಲ. ಅದು ಇಡೀ ಜಿಲ್ಲೆಗೆ ಗೊತ್ತು. ಆದ್ರೆ ನಾನು ಅವ್ರಿಗೆ ವೈಯಕ್ತಿಕವಾಗಿ ಮಾತಾಡಕ್ ಹೋಗಲ್ಲ, ಯಾಕಂದ್ರೆ ನಾವು ಫಲಿತಾಂಶದಲ್ಲಿ ತೋರಿಸ್ಬೇಕು. ಮಾತ್ ಮಾತ್ ಹೋದ್ರೆ ಅದು ವಿಪರೀತ ಆಗ್ತದೆ, ಮಾತಾಡಕ್ ನನಗೂ ಇಷ್ಟ ಇಲ್ಲ. ನಾವು ಫಲಿತಾಂಶದಲ್ಲಿ ತೋರ್ಸೋಣ. ವಾತಾವರಣ ತುಂಬಾ ಚೆನ್ನಾಗಿದೆ, ಗೆಲ್ಲಕ್ಕೆ ಯಾವುದೇ ಅನುಮಾನ ಇಲ್ಲ. ನೂರು.
ಈ ಸಮಾರಂಭದಲ್ಲಿ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ಲಕ್ಷ್ಮಣ್, ಮಾಜಿ ಪುರಸಭಾ ಅಧ್ಯಕ್ಷ H V Puttaraju, K R Sudarshan Babu, Bagivalu Manjegowda, Mujahid Pasha, D S S ರಾಜ್ಯ ಸಂಚಾಲಕ ಸೋಮಶೇಖರ್, ವಿಜಯ್ ಕುಮಾರ್, ಸುರೇಶ್ ಇನ್ನು ಮುಂತಾದವರು ಉಪಸ್ಥಿತರಿದ್ದರು.